ಚಿಕ್ಕಮಗಳೂರು ನಗರದ ಮೂಡಿಗೆರೆ ರಸ್ತೆಯಲ್ಲಿ ಹೊಸದಾಗಿ ಆರಂಭವಾಗಿರುವ ಮೈಡಸ್ ಡಿಸೈನರ್ ಹೌಸ್ ಅನ್ನು ಮಹಾನಟಿ ಖ್ಯಾತಿಯ ಆರಾಧನಾ ಭಟ್ ಅವರು ಟೇಪ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು. ಮಾಲೀಕರಾದ ಶರಧಿ ಸುಜೇಂದ್ರ ಅವರ ನೇತೃತ್ವದಲ್ಲಿ ಮೈಡಸ್ ಡಿಸೈನರ್ ಹೌಸ್ ಆರಂಭವಾಗಿದ್ದು, ಇದು ಮಹಿಳೆಯರಿಗೆ ಆಧುನಿಕ ಸ್ಪರ್ಶ ನೀಡುವಲ್ಲಿ, ಅವರ ಅಂದ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ.
ಮುಂದೆ ಎಲ್ಲ.
ಮಧ್ಯಾಹ್ನ ಅಲ್ಲ. All the very best Midas Designer ಟಚ್ಗೆ.
ಮತ್ತೆ ಮೇಡಮ್, ಬರುತ್ತೆ.
ಬರುತ್ತಾ?
ಹಾಂ, ಹಾಗಿರಿ ಒಂದು ಸೆಕೆಂಡ್.
ಮಹಾನಟಿ ಖ್ಯಾತಿಯ ಆರಾಧನಾ ಭಟ್ ಅವರು ಮಾತನಾಡಿ, ಕಲಾವಿದರಿಗೆ ಡಿಸೈನಿಂಗ್ ತುಂಬಾ ಮುಖ್ಯವಾಗುತ್ತದೆ. ಯಾವುದೇ ಕಾರ್ಯಕ್ರಮದಲ್ಲಿ ಕಾಸ್ಟ್ಯೂಮ್ ಮಾತನಾಡುತ್ತದೆಯಂತೆ, ಹೀಗಾಗಿ ಕಾಸ್ಟ್ಯೂಮ್ ಇಲ್ಲದೆ ಯಾವುದೂ ಇಲ್ಲ. ಈ ನಿಟ್ಟಿನಲ್ಲಿ ಶರದಿಯ ಸಾಧನೆ ಮಹತ್ವಪೂರ್ಣವಾದದ್ದು ಎಂದರು.
ಆ್ಯಂಡ್ ಶರದಿ ಮತ್ತು ಸುರಭಿ ಅವರಿಬ್ಬರು ನನ್ನ ಕ್ಲಾಸ್ಮೇಟ್ಸ್. ನಮ್ಮ ಒಂದೇ ಕಾಲೇಜಲ್ಲಿ ನಾವು ಒಟ್ಟಿಗೆ ಬೆಳ್ಕೊಂಡು ಬಂದಿರೋದು. ಆವಾಗಿಂದನೂ Sharadi was so much interested, ನಾನು ಏನಾದ್ರು ಒಂದು ಮಾಡಬೇಕು ಅಂತ. She she was so much talented ಕೂಡ. And Sharadi, you are so lucky to have such a parents. ಅವ್ರು ಎಷ್ಟು ಸಪೋರ್ಟ್ ಇದ್ದಾರೆ, like literally I can see. ನಮ್ಮಂಥ ಆರ್ಟಿಸ್ಟ್ಗಳಿಗೆ ಈ ಥರ ಡಿಸೈನರ್ ಬೊಟಿಕ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, because ಆರ್ಟಿಸ್ಟ್ಗಳಿಗೆ without costume it is nothing. ನಾವೇನೇ ರೆಪ್ರೆಸೆಂಟ್ ಮಾಡಬೇಕಾಗಿರಲಿ, for any occasion the costume ಮಾತಾಡುತ್ತಂತೆ. Example, as you know, as a costumer you know how how much important it is and how much difficult to maintain ಅಂತ. ಸೊ ನನಗದು ತುಂಬಾ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ.
ಫ್ಯಾಷನ್ ಡಿಸೈನರ್ ಶರದಿ ಸುಜೇಂದ್ರ ಅವರು ಮಾತನಾಡಿ, ನನ್ನದೇ ಬ್ರ್ಯಾಂಡ್ನಲ್ಲಿ ಸಿದ್ಧವಾಗಿರುವ ಡಿಸೈನರ್ಸ್ ಹೌಸ್ ಇದು. ಈ ನಗರಕ್ಕೆ ಇದೊಂದು ಹೊಸ ಪರಿಕಲ್ಪನೆಯಾಗಿದ್ದು, ಇದನ್ನ ಇಲ್ಲಿನ ಜನರಿಗೆ ಪರಿಚಯಿಸಲು ಮುಂದಾಗಿದ್ದೇನೆ. ಇದುವರೆಗೆ ಬುಟಿಕ್ಸ್ಗಳನ್ನು ತುಂಬಾ ನೋಡಿರಬಹುದು. ತನ್ನ ವ್ಯಾಸಂಗವನ್ನ ಈ ವಿಷಯದ ಮೇಲೆಯೇ ಪೂರೈಸಿದ್ದೇನೆ. ಎಲ್ಲರ ಸಹಕಾರ ದೊರೆಯುವ ವಿಶ್ವಾಸವಿರುವುದಾಗಿ ಹೇಳಿದರು.
ಆ, ಇದು ನನ್ನ ಹೊಸ ಬಿಗಿನಿಂಗ್. ನಂದೇ ಓನ್ ಬ್ರ್ಯಾಂಡ್, ನಂದೇ own designer house, Midas designer house ಅಂತ. ಸೊ ಚಿಕ್ಕಮಗಳೂರಲ್ಲಿ ಇದು ಒಂದು ಆ, ಹೊಸ ಇದಿರ್ಬೋದು. ಇಲ್ಲಿವರೆಗೂ ಬುಟಿಕ್ಸ್ಗಳು ತುಂಬ ನೋಡಿರ್ತೀರ. ಮೋಸ್ಟ್ ಪ್ರಾಬಬ್ಲಿ ಇದು ನನ್ನ ಪೂರ್ತಿ ಎಜುಕೇಷನ್, ಡಿಗ್ರಿ, ಮಾಸ್ಟರ್ಸ್ ಎಲ್ಲ ಇದರಲ್ಲೇ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಚಿಕ್ಕಮಗಳೂರಿಗೆ ಹಾಗೆ ಬೇರೆ ಎಲ್ಲರಿಗೂ ಡಿಸೈನರ್ ಟಚ್ ಏನು ಅಂತ ಆ, ತೋರ್ಸೋಕ್ಕೆ ಹೊರಟಿದ್ದೀನಿ. I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲರೂ ಎಂಕರೇಜ್ ಮಾಡ್ತೀರಾ. ಆ, ಎಲ್ಲರೂ ಆದಷ್ಟು ಆ, ಬನ್ನಿ, ವಿಸಿಟ್ ಮಾಡಿ, ನಮ್ಮ ಕಾಸ್ಟ್ಯೂಮ್ಸ್ ಪ್ರಾಡಕ್ಟ್ ಹಾಗೆ ಅದ್ರ ಕ್ವಾಲಿಟಿ ನೋಡಿ ಬೈ ಮಾಡ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. Thank you so much and
ವಕೀಲರ ಸಂಘದ ಅಧ್ಯಕ್ಷರು, ಫ್ಯಾಷನ್ ಡಿಸೈನರ್ ಶರದಿ ತಂದೆ ಡಿಬಿ ಸುಜೇಂದ್ರ ಅವರು ಮಾತನಾಡಿ, ಮಕ್ಕಳ ಆಕಾಂಕ್ಷೆಯನ್ನು ಈಡೇರಿಸುವುದು ಪಾಲಕರ ಕರ್ತವ್ಯ. ಹಾಗಾಗಿ ತಮ್ಮ ಪುತ್ರಿ ಶರದಿಯ ಕನಸಿಗೆ ನಮ್ಮದೊಂದು ಪುಟ್ಟ ಸಹಕಾರ ಮಾಡಿದ್ದೇವೆ. ಪ್ರೌಢ ಶಿಕ್ಷಣವನ್ನ ಪಡೆಯುತ್ತಿದ್ದಾಗಲೇ ತಮ್ಮ ಪುತ್ರಿ ಶರದಿಗೆ ಫ್ಯಾಷನ್ ಡಿಸೈನ್ನಲ್ಲಿ ಅಪಾರ ಆಸಕ್ತಿ ಇದ್ದ ಕಾರಣ ಅದೇ ಶಿಕ್ಷಣವನ್ನ ಕೊಡಿಸಿದ್ದಾಗಿ ತಿಳಿಸಿದರು.
ಮೋಸ್ಟ್ಲಿ ಇದು ನನ್ನ first inauguration, so thank you. ಇನ್ನಷ್ಟು ಒಳ್ಳೊಳ್ಳೆ ಆಪರ್ಚುನಿಟಿ ನಿಮಗೂ ಸಿಗಲಿ, ಎಲ್ಲರಿಗೂ ಸಿಗಲಿ.
Thank you ಅಂತ ಹೇಳ್ಕೊಂಡು, ನಿಮ್ಮ ಒಂದು ಡಿಸೈನರ್ ಸ್ಟುಡಿಯೋ ಇನ್ನೂ ಅಷ್ಟು ಜಾಸ್ತಿ ಜಾಸ್ತಿ ಬೆಳೀಲಿ ಅಂತ ಕೇಳ್ಕೊಳ್ತಾ, ಆಲ್ the very best.
ಮಾಡಿದ್ದಕ್ಕೆ ಈ ನಮ್ಮ ಸರ್ದಿ ಅವರಿಗೆ ನನ್ನ ತುಂಬ ತುಂಬ ಧನ್ಯವಾದಗಳು. ನಮ್ಮ ದೇವಸಸ್ಯ ಪಿಕ್ಚರಿಗೆಲ್ಲ ಅವರು ಡಿಸೈನರ್ ಮಾಡ್ತಾ ಇದ್ದಾರೆ, ತುಂಬ ಖುಷಿಯಾಗಿದೆ.
ಇನ್ನೊಂದು ಹೇಳಿ.
ಕಾಚಲಿ ಬಾ ಬೆಂಗಳೂರು ದೇಖನೆ ಕೋ.
ಏನಿಲ್ಲ, ಒಂದು all best all the best ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಆ್ಯಂಡ್ ಈ ಥರನೇ ಇನ್ನೂ ತುಂಬ ತುಂಬ ಅಚೀವ್ ಮಾಡಲಿ. ಆ್ಯಂಡ್ ನಮ್ಮಂಥ ಆರ್ಟಿಸ್ಟ್ಗಳಿಗೆ ಅವ್ರ ಡಿಸೈನ್ಸ್ ತುಂಬ ಮುಖ್ಯ ಅಂತ ಹೇಳ್ಕೊಂತೀನಿ.
ಎಲ್ರಿಗೂ ನಮಸ್ಕಾರ. ಈ ಸಂದರ್ಭದಲ್ಲಿ ಆಗಮಿಸಿ ಇದನ್ನು ಉದ್ಘಾಟನೆ ಮಾಡಿದ್ದಕ್ಕಾಗಿ. ನನ್ನ ಮಗಳು ಶರದಿ, ಅವಳಿಗೆ ಹೈಸ್ಕೂಲ್ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಗಿಂದನೂ ಕೂಡ ಈ ಫ್ಯಾಷನ್ ಡಿಸೈನಿಂಗ್ ಬಗ್ಗೆ ಬಹಳ ಆಸಕ್ತಿ ಇತ್ತು. ಹಾಗಾಗಿ ಅದೇ ಶಿಕ್ಷಣವನ್ನು ಅವಳಿಗೆ ಕೊಡಿಸಿದೆ. B S C fashion designing ಮಾಡಿದ್ಲು. ನಂತರದ ನಂತರದಲ್ಲಿ ಮಾಸ್ಟರ್ಸ್ ಇನ್ ಫ್ಯಾಷನ್ ಮ್ಯಾನೇಜ್ಮೆಂಟಲ್ಲಿ ನಿಫ್ಟ್ ದಮನ್ನಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿದ್ಲು. ಅವಳ ಸ್ನಾತಕೋತ್ತರ ಪದವಿ ಮುಗಿಯೋಕೆ ಮುನ್ನಾನೆ ಈ ಪ್ಯಾನ್ ಇಂಡಿಯಾ ಮೂವಿ ಒಂದು ದೇವಸಸ್ಯ ಅಂಥೇಳಿ ಅದಕ್ಕೆ ಡಿಸೈನ್ ಮಾಡೋದಕ್ಕೆ ಅವಕಾಶ ಸಿಕ್ತು. ಇನ್ನು ನೆಡ್ಸ್ಕೊಂಡು ಹೋಗೋದು ಅವ್ರದ್ದು, ಆದರೆ ಅದರ ಪ್ರಯೋಜನವನ್ನು ಪಡ್ಕೊಳ್ತಕ್ಕಂಥದ್ದು ಈ ಭಾಗದ ಎಲ್ಲ ಜನರು ಅಂಥೇಳಿ ಹಾಗೆ.
ನನ್ನ ಮಗಳು ಶರದಿ ಒಂದು ಫ್ಯಾಷನ್ ಸ್ಟುಡಿಯೋನ ಓಪನ್ ಮಾಡಿದ್ದಾಳೆ. ಎಲ್ಲರೂ ಬಂದು ಹಿರಿಯರು, ಓಲ್ಡ್ ಫ್ರೆಂಡ್ಸು ಹಂಗೆ.
ಈ ಸಂದರ್ಭದಲ್ಲಿ ನಟಿಯರಾದ ರೂಪಾ ಬಾಬು, ಚಲನಚಿತ್ರ ನಟಿ ಬಿಂಬಿಕಾ ಜನಾರ್ದನ್, ಲಕ್ಷ್ಮೀ ಕೆ ಸಿದ್ದಿ ಕೋಟೆಮನೆ, ಜಿಲ್ಲಾ ಒಕ್ಕಲಿಗರ ಸಂಘದ ಮಹಿಳಾ ಘಟಕ ಅಧ್ಯಕ್ಷರಾದ ರೀನಾ ಸುಚೇಂದ್ರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.